ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel. ನನ್ನ ಹೆಸರು ಅಶ್ವಿನಿ ತಿಪ್ಪಾರೆಡ್ಡಿ. ಎಲ್ಲರೂ ಕೂಡ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತು ಬೆಳಗ್ಗೆನೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯಾಕೆಂದರೆ ಇವತ್ತು ಫುಲ್ಲು ಕೆಲಸ ಇದೆ. ಇವತ್ತಿನ ಶೆಡ್ಯೂಲ್ ಬಂದುಬಿಟ್ಟು ಒಂದು ನಾಲ್ಕು ಬ್ಲೌಸ್ ಇದೆ, ಅದನ್ನು ಸಹ ಡೆಲಿವರಿ ಕೊಡಬೇಕು. ಹಾಗೆ ಅದಕ್ಕೆ ಫಿನಿಶಿಂಗ್ ಏನು ಕೊಟ್ಟಿಲ್ಲ, ಥ್ರೆಡ್ ಕಟ್ ಮಾಡಿಲ್ಲ, ಸ್ಟೋನ್ ಹಾಕಿಲ್ಲ, ಸ್ಟೋನ್ ಚೈನ್ ಬಾಲ್ ಚೈನ್ ಯಾವುದು ಕೂಡ ಹಾಕಿಲ್ಲ, ಅದನ್ನು ಸಹ ಫಿನಿಶ್ ಮಾಡಬೇಕು. ಅಂತೆ ಎರಡು ಬ್ಲೌಸ್ ವರ್ಕ್ ಮಾಡಬೇಕು, ಸ್ಟಿಚ್ ಮಾಡಿ ಕುಚ್ಚು ಕಟ್ಟಿ ಕೊಡಬೇಕು. ಸೊ ಇಷ್ಟು ಇವತ್ತಿನ ಶೆಡ್ಯೂಲ್ಡು. ಸೊ ವರ್ಕ್ ಅಂತೂ ಕಂಪ್ಲೀಟ್ ಆಗಿದ್ದಾವೆ. ಅದಕ್ಕೆ ಇವಾಗ ಸ್ಟೋನ್ ಹಾಕ್ಬಿಟ್ಟು ಸ್ಟೋನ್ ಚೈನ್ ಬಾಲ್ ಚೈನ್ ಎರಡು ಕೂಡ ಹಾಕ್ಬಿಟ್ಟು ಕೊಡಬೇಕು. ಸೊ ಮಷಿನ್ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ, ದಾರ ಕಟ್ಟಾಯಿತು. ಸೊ ವಿಡಿಯೋನ ಸ್ಟಾರ್ಟ್ ಮಾಡಿದೆ, ಆಮೇಲೆ ರನ್ ಮಾಡೋಣ ಅಂತ ನಾನು ಸ್ಟಾಪ್ ಮಾಡಿದ್ದೀನಿ ಅಷ್ಟೇ. ಸೊ ಹಾಗೆ ಒಂದು ಮೊದಲಿಗೆ ಹೇಳ್ಬಿಡ್ತೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಒಂದು ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಬೇಗ ಅಲ್ಲದೆ ಇದ್ದರೂ ಸಹ ನಿಮಗೆ ಸಿಗೋ ಟೈಮಲ್ಲಿ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ನಮಗೂ ಕೂಡ ಯೂಸ್ ಆಗುತ್ತೆ, ಬಟ್ ನೀವು ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಯಾವ ಥರ ಮಷಿನ್ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಯಾವ ಥರ ಡಿಸೈನ್ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೂ ಕೂಡ ಯೂಸ್ ಆಗುತ್ತೆ. ಮತ್ತು ಇನ್ನೊಂದು, ನಾನು ಈ ಹಿಂದೆ ಹಾಕಿರೋ ವಿಡಿಯೋದಲ್ಲಿ ಇದನ್ನು ತುಂಬ ಜನ ಕೇಳಿದರೆ, ಬಟ್ ನಾನು ವಿಡಿಯೋನ ಡಿಲೀಟ್ ಮಾಡೋಕ್ಕೆ ಹೋಗಲಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಿಬಿಡೋಣ ಅಂತ ಹೇಳಿಬಿಟ್ಟು. ಈ ಹಿಂದೆ ಹಾಕಿರೋ ವಿಡಿಯೋದಲ್ಲಿ ನನ್ನ ಮಷಿನ್ ಪ್ರೈಸ್ ಬಂದ್ಬಿಟ್ಟು ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಬದಲು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಅಂತ ಹೇಳ್ಬಿಟ್ಟಿದ್ದೀನಿ. ಬಟ್ ಅದು ನಾನು ಫ್ಲೋ ಅಲ್ಲಿ ಹೇಳಬೇಕಾದ್ರೆ ಬಂದಿರೋದು. ಈ ಚಿಕ್ಕ ಮಷಿನ್ ಬಗ್ಗೆನೇ ವಿಡಿಯೋ ಮಾಡಿ ಮಾಡಿ ಆ ದೊಡ್ಡ ಮಷಿನ್ದು ಪ್ರೈಸ್ ಬರೋದಿಲ್ಲ, ಬರೀ ಚಿಕ್ಕ ಮಷಿನ್ ಪ್ರೈಸೇ ಬಂದುಬಿಡುತ್ತೆ. ಬಟ್ ನಮಗೆ ಫೈನಲ್ ಆಗಿದ್ದು ಬಂದುಬಿಟ್ಟು ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರಗೆ. ಕನ್ಫ್ಯೂಸ್ ಆಗಬೇಡಿ ಯಾರು, ಹಳೆ ವಿಡಿಯೋದಲ್ಲಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಅಂತ ಹೇಳಿದ್ದೀನಿ. ಪಾಪ ಮಿಸ್ ಆಗಕ್ಕೆ ಹೋಗ್ಬೇಡಿ, ಸಾರಿ ಕೇಳ್ತಾ ಇದ್ದೀನಿ, ಓಕೆನಾ? ಅಂದರೆ ನೋಡಿದವ್ರಿಗೆ ಯಾರು ಸುಮ್ಮನೆ ಅದೇ ಥರ ಪ್ರೈಸ್ ಏನೋ ಅಂತ ಅಂದ್ಕೊಂಡ್ಬಿಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ಬೆಂಗಳೂರಲ್ಲಿ ಮಷಿನ್ ಪ್ರೈಸ್ ಬಂದುಬಿಟ್ಟು, ಈ ಮಲ್ಟಿ ನೀಡಲ್ ಮಷಿನ್ ಪ್ರೈಸ್ ಬಂದುಬಿಟ್ಟು ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರದಿಂದ ಐವತ್ತು ಸಾವಿರದವರೆಗೂ ಇದೆ ಪ್ರೈಸು. ಮತ್ತು ಇದು ಮಷಿನ್ ಬಂದ್ಬಿಟ್ಟು ಇವಾಗ ನಮಗೆ ಫೈನಲ್ ಆಗಿರೋದು ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ. ಫುಲ್ ಕ್ಯಾಶ್ ಕೊಟ್ಟೆ ತಗೊಂಬಂದಿರೋದು, ಯಾವುದೇ ಲೋನು ಅದು ಇದು ಯಾವುದು ಕೂಡ ಹಾಕ್ಸ್ಕೊಂಡಿಲ್ಲ. ಯಾಕಂದರೆ ಲೋನ್ ಅಂತ ಹೋದರೆ ಅವ್ರ ಕಡೆಯಿಂದ ಲೋನ್ ಹಾಕ್ಸ್ಕೊಂಡ್ರೆ ಫೈನಾನ್ಸಲ್ಲಿನೇ ಅವರು ಲೋನ್ ಹಾಕ್ಸ್ಕೊಂಡು ಕೊಡೋದು. ಸೊ ಲೋನ್ ಅಂತ ಹಾಕ್ಸಿದಾಗ ನಮಗೆ ಬಡ್ಡಿನೂ ಜಾಸ್ತಿ ಆಗುತ್ತೆ. ಇಲ್ಲಿ ನಾರ್ಮಲಾಗಿ ಬ್ಯಾಂಕ್ಗಳಲ್ಲಿ ಇರೋ ಬಡ್ಡಿಗಿಂತನೂ ಸಹ ಜಾಸ್ತಿ ಆಗುತ್ತೆ. ಬಜಾಜ್ ಫೈನಾನ್ಸೇ ಅವ್ರು ಜಾಸ್ತಿ ಪ್ರಿಫರ್ ಮಾಡೋಕ್ಕೆ ಹೋಗೋದು. ಬಜಾಜ್ ಫೈನಾನ್ಸಲ್ಲಿ ಇನ್ನೂ ಸಹ ತುಂಬ ಜಾಸ್ತಿನೇ ಇದೆ ಬಡ್ಡಿ. ಸೊ ಅದಕ್ಕೋಸ್ಕರ ನೀವು ಯಾರಾದ್ರು ತೊಗೊಳಂಗಿದ್ರೆ ಇವಾಗ ಸುಮಾರು ಲೋನ್ಗಳು ಬರುತ್ತೆ, ಸಬ್ಸಿಡಿ ಲೋನ್ ಸಿಗುತ್ತೆ, ಬಿಸ್ನೆಸ್ ಲೋನ್ ಸಿಗುತ್ತೆ, ತುಂಬ ಸಿಗುತ್ತೆ. ಬಟ್ ನಾವಿಲ್ಲಿ ಬೆಂಗಳೂರಲ್ಲಿ ಇರೋದು ನಮ್ಮದು ಸ್ವಂತ ಅಂತ ಯಾವುದೋ ಪ್ರಾಪರ್ಟಿ ಆಗಲಿ ಮನೆ ಏನೋ ಒಂದು ಮತ್ತೊಂದು ಇಲ್ಲದೆ ಇರೋದ್ರಿಂದ ನಾವು ಬೇರೆ ಕಡೆ ಹೋಗಬೇಕಾಯ್ತು. ಸೊ ನಾನು ಯಾವ ಥರ ಅಮೌಂಟ್ ಜೋಡಿಸ್ದೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಮತ್ತು ಈ ಮಷಿನ್ಗೆ ಏನೇನು ಫ್ರೀ ಬಂದಿದೆ, ಏನೇನು ಗಿಫ್ಟ್ ಕೊಟ್ಟಿದ್ದಾರೆ, ಈ ಮ ಈ ಮಷಿನಲ್ಲಿ ಏನೇನು ಕೊಟ್ಟಿದ್ದಾರೆ ಅದನ್ನೆಲ್ಲನೂ ಸಹ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಒಂದಷ್ಟು ಡಿಸೈನ್ಗಳಿದೆ. ಈ ದೊಡ್ಡ ಮಷಿನಲ್ಲಿನೇ ಈ ಬಿಗ್ ಮಷಿನಲ್ಲಿ ಹಾಕಿರುವಂತಹ ಡಿಸೈನ್ಗಳು ಸಹ ಇದೆ. ಇವತ್ತಿನ ಶೆಡ್ಯೂಲ್ ಫುಲ್ಲು ನಂದು ಫ್ರೀನೇ ಇಲ್ಲ, ಅಷ್ಟು ಬ್ಯುಸಿ ಇದೆ ಇವತ್ತು. ಬಟ್ ಆರೂವರೆ ಏಳು ಗಂಟೆ ಅಷ್ಟರೊಳಗೆ ಫಿನಿಶ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅಷ್ಟೊತ್ತು ಆಗುತ್ತೋ ಇಲ್ಲ ಗೊತ್ತಿಲ್ಲ. ಬಟ್ ನಾಳೆಗೆ ಡೆಲಿವರಿ ಇರೋದು ಇದು ಸ್ಯಾರಿ ಮತ್ತು ಬ್ಲೌಸು. ಬಟ್ ಇಲ್ಲಿರೋ ಬ್ಲೌಸ್ ಎಲ್ಲ ಗುಡ್ಡೆ ಹಾಕೊಂಡಿದ್ದೀನಿ ಇಲ್ಲಿ. ಸೊ ಅದನ್ನೆಲ್ಲನೂ ಸಹ ಇವತ್ತು ಡೆಲಿವರಿ ಇದೆ, ಇವತ್ತು ಕೊಡಬೇಕು. ನಾನು ಎಷ್ಟೊತ್ತಿದ್ರೂ ಸಹ ಇವತ್ತು ಡೆಲಿವರಿ ಆಗಲೇಬೇಕು. ಮತ್ತು ಪಾಪ ಕೆಂಗೇರಿಯಿಂದ ಸಹ ಒಬ್ಬರು ಏಳು ಬ್ಲೌಸು ಕೊರಿಯರ್ ಮಾಡಿದರು, ಒಂದು ಮಾತ್ರ ವರ್ಕ್ ಮಾಡಬೇಕು, ಇನ್ನು ಮಿಕ್ಕಿದ್ದೆಲ್ಲ ಸ್ಟಿಚ್ ಮಾಡಿಕೊಡಿ ಅಂತ. ಈಗ ತ್ರೀ ಮಂತ್ ಆಗ್ತಾ ಬಂತು. ನಿಜವಾಗ್ಲೂ ಅವ್ರದ್ದು ಸ್ಟಿಚ್ ಮಾಡೋಕ್ಕೂ ವರ್ಕ್ ಮಾಡೋಕ್ಕೂ ಏನೋ ಒಂದು ತೊಗೊಂಡ ತಕ್ಷಣವೇ ಇನ್ನೂ ಏನೋ ಒಂದು ಕೆಲಸ ಬರ್ತೈತೆ. ಅವ್ರದ್ದು ಏನಕ್ಕೆ ಹಂಗೆ ಆಗ್ತೈತೆ ಅಂತ ಗೊತ್ತಿಲ್ಲ ನನಗೆ ಪಾಪ. ಮೊನ್ನೆ ಗೌರಿ ಹಬ್ಬಕ್ಕೆ ಬೇಕು ಅಂತ ಕೇಳಿದ್ರು, ಕಳ್ಸ್ಕೊಡ್ತೀನಿ ಅಕ್ಕ ಅಂತ ಮೆಸೇಜ್ ಕೂಡ ಹಾಕಿದ್ದೆ. ತ್ರೀ ಬ್ಲೌಸ್ ರೆಡಿ ಆಗಿದ್ದು ಕಳ್ಸ್ಕೊಡ್ಬೋದಿತ್ತು, ಬಟ್ ನಾನೇ ಅಷ್ಟು ಒಂದೇ ಸಲ ಕಳಿಸ್ಬಿಡೋಣ ಅಂತ ಸ್ಟಾಪ್ ಮಾಡಿದೆ. ಅವ್ರು ಏನು ಅಂದ್ಕೊಂಡಿದ್ದಾರೋ ಏನೋ ನನಗಂತೂ ಗೊತ್ತಿಲ್ಲ ಪಾಪ. ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ, ಬಟ್ ಸ್ಟಿಚ್ ಮಾಡೋಣ ಅಂತ ತೊಗೊಂಡಾಗ ಇನ್ನೊಂದು ಏನೋ ಕೆಲಸ ಬರುತ್ತೆ, ಇನ್ನೊಂದು ಏನೋ ಪ್ರೆಷರು. ಈ ಲಕ್ಷ್ಮೀ ಹಬ್ಬದಿಂದ ಇಲ್ಲಿವರೆಗೂ ಯಾಕೋ ನಮ್ಮ ಟೈಮು ತಲೆ ಎರಡು ಸರಿ ಇಲ್ಲೇನೋ ಅನಿಸ್ತೈತೆ ನನಗೆ, ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಬಟ್ ಕೆಲಸ ಅಂತೂ ರನ್ ಆಗ್ತಿದೆ ಸ್ಟಾಪ್ ಆಗಿ. ಬಟ್ ಅದು ಕೆಲಸ ಬಿಟ್ಟು ಬೇರೆ ಏನೋ ಒಂದು ಕೆಲಸ ಬರುತ್ತೆ, ಇಲ್ಲ ಊರಿಗೆ ಹೋಗೋದು ಬರುತ್ತೆ, ಮತ್ತು ಇನ್ನೊಂದೇನೋ ಕೆಲಸ ಬರುತ್ತೆ, ಇನ್ನೊಂದೇನೋ ಪ್ರಾಬ್ಲಮ್ ಆಗುತ್ತೆ. ಸೊ ಆ ಥರ ಆಗ್ತಾಯಿದೆ. ಸೊ ಬನ್ನಿ ಇವಾಗ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ ಸದ್ಯಕ್ಕೆ ವರ್ಕ್ನ ರನ್ ಮಾಡ್ತಾ ಇದ್ದೀನಿ. ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಬೇಕು. ಮತ್ತು ಕಾಲ್ ಮಾಡಿ ಕೂಡ ಕೇಳ್ತಾ ಇದ್ರೆ, ಅಕ್ಕ ನೀವು ಬಿಗ್ ಮಿಷಿನ್ ಬಂತು ಅಂತ ಹೇಳ್ಬಿಟ್ಟು ಸಣ್ಣ ಮಿಷಿನ್ದು ಇನ್ಫಾರ್ಮೇಷನ್ ಕೂಡ ಸ್ಟಾಪ್ ಮಾಡಬೇಡಿ, ಹಾಂ ನಾವು ಮಷಿನ್ ತೊಗೊಂಡ್ಬಿಟ್ಟಿದ್ದೀವಿ, ನಿಮ್ಮ ಡೆಮೋ ಸೆಕ್ಷನ್ ಫಸ್ಟ್ ಕ್ಲಾಸ್ಗೆ ಸ್ಟಾಪ್ ಮಾಡಿಬಿಟ್ಟಿದ್ದೀರಾ, ಸೆಕೆಂಡ್ ವೀಡಿಯೋ ಕೂಡ ಹಾಕಿ, ಪಾರ್ಟ್ ಟು ವೀಡಿಯೋ ಹಾಕಿ, ಸ್ಟಾಪ್ ಮಾಡಬೇಡಿ ಅಂತ ಕೇಳ್ತಿದ್ದೀರಾ. ನಾನು ಸ್ಟಾಪ್ ಮಾಡಲ್ಲ, ಮಾಡ್ತೀನಿ. ನನಗೂ ಕೂಡ ಟೈಮ್ ಬೇಕು, ಯಾಕಂದರೆ ತುಂಬ ವರ್ಕ್ ಪ್ರೆಷರ್ ಇದೆ. ಏನು ಮಾಡೋಕೆ ನಮ್ಗೆ ಕರೆಕ್ಟಾಗಿ ಊಟ ಸಮೇತನೂ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಕೆಲಸ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬರೋಂತಹ ವಿಡಿಯೋದಲ್ಲಿ ಎಲ್ಲ ಸಹ ಇನ್ಫಾರ್ಮೇಷನ್ ಇರುತ್ತೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ನಿಮಗೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಈ ಡಿಸೈನ್ಗಳು ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಫೈವ್ ಫಿಫ್ಟಿ ಫೋರ್ ಫಿಫ್ಟಿ ಈ ಥರ ಎಂಬ್ರಾಯ್ಡರಿ ಮಷಿನ್ ನಿಮ್ಮ ಹತ್ರ ಇದ್ದರೆ ನಿಮ್ಗೆ ಏನಾದರೂ ಡಿಸೈನ್ ಬೇಕು ಅಂದರೂ ಸಹ ಅವೈಲಬಲ್ ಇರುತ್ತೆ. ಆ ಸಂಡೇ ಮಾತ್ರನೇ ಹಂಡ್ರೆಡ್ ರುಪಿಗೆ ತ್ರೀ ತ್ರೀ ಇರುತ್ತೆ. ಅಂದರೆ ಫೈವ್ ಫಿಫ್ಟಿ ಫೋರ್ ಫಿಫ್ಟಿ ಈ ಮಷಿನ್ಗೆ ಮಾತ್ರನೇ ಹಂಡ್ರೆಡ್ ರುಪಿಗೆ ತ್ರೀ ಡಿಸೈನು ಫ್ರೀ ಇರುತ್ತೆ. ಮತ್ತು ಬಿಗ್ ಮಷಿನ್ಗೆ ಬಂದ್ಬಿಟ್ಟು ಟೂ ಹಂಡ್ರೆಡ್ಗೆ ತ್ರೀ ಡಿಸೈನ್ ನಿಮಗೆ ಇರುತ್ತೆ. ನಿಮ್ಮ ಹತ್ರ ಏನಾದರೂ ಡಿಸೈನ್ ಸ್ಕ್ರೀನ್ಶಾಟ್ ತೆಕ್ಕೊಂಡಿದ್ರೆ, ನಿಮ್ಗೆ ಈ ಥರ ಡಿಸೈನ್ ಬೇಕು ಅಂತ ಕಸ್ಟಮರ್ ಕೇಳಿದರೆ ನಿಮ್ಗೆ ಸಂಡೇ ಮಾತ್ರ ಇರುತ್ತೆ. ಡೇ ಟೈಮಲ್ಲಿ ತೊಗೊಂಡ್ರೆ ಈ ಡಿಸೈನ್ ಬಿಗ್ ಮಷಿನ್ ಡಿಸೈನ್ ಬಂದ್ಬಿಟ್ಟು ನಿಮಗೆ ಸೆವೆಂಟಿ ಫೈವ್ ರುಪಿಗೆ ಒಂದೇ ಸಿಗುತ್ತೆ.
ಸಣ್ಣ ಮಷಿನ್ ಅಂದರೆ ಫೈವ್ ಫಿಫ್ಟಿ ಫೋರ್ ಫಿಫ್ಟಿ ಈ ಮಷಿನ್ಗಳಿಗೆ ನಿಮಗೆ ಫಿಫ್ಟಿ ರುಪೀಗೆ ಒಂದೇ ಸಿಗುತ್ತೆ ನಿಮಗೆ. ಸೊ ಇವಾಗ ಏನು ಕಾಲ್ ಮಾಡಿ ಕೇಳಿದ್ರಲ್ಲ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋದು ಹೇಗೆ ಅಂತ. ಸೊ ನಾನು ಆದರೆ ವಿಡಿಯೋ ಶೂಟ್ ಮಾಡಿ ಹಾಕ್ತೀನಿ ಯಾವ ಥರ ಹಾಕೋದು ಅಂತ ಹೇಳ್ಬಿಟ್ಟು. ನಾನು ಹಳೆ ವಿಡಿಯೋದಲ್ಲಿ ಹಾಕಿದ್ದೀನಿ ಯಾವ ಥರ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋದು ಅಂತ. ಆದರೆ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ನೋಡಿ ಆ ಡಿಸ ಅದು ವಿಡಿಯೋ ನಿಮ್ಗೆ ಅರ್ಥ ಆಗುತ್ತೆ. ಹಾಗೆ ನಿಮ್ಗೇನಾದರೂ ಮಷಿನ್ ತೊಗೊಳ್ಳೋ ಪ್ಲ್ಯಾನ್ ಇದ್ದರೆ ಏನಾದರೂ ಇದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೂಡ ಕ ಕೊಟ್ಟಿರ್ತೀನಿ. ನೀವು ಡೈರೆಕ್ಟಾಗಿ ಕಾಲ್ ಮಾಡಿ, ನಾನು ಅವ್ರ ನಂಬರ್ನ ಕೊಡ್ತೀನಿ. ಬಟ್ ನಾನು ಅವ್ರನ್ನ ಕೇಳಿಲ್ಲ ಇನ್ಫಾರ್ಮ್ ಮಾಡಬೇಕಾ ಅಥವಾ ಶೇರ್ ಮಾಡಬೇ ಮಾಡ್ಬೋದಾ ಬೇಡವಾ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಹೇಳ್ಬಿಟ್ಟು. ಸೊ ನಾನು ಅದಕ್ಕೋಸ್ಕರ ಪಾಪ ನಾನು ಶೇರ್ ಮಾಡಿ ಅವರಿಗೆ ಪ್ರಾಬ್ಲಮ್ ಆಗೋದು ಬೇಡ. ನಿಮ್ಗೇನಾದರೂ ಮಷಿನ್ ತೊಗೊಳ್ಬೇಕು ಅಂತ ಏನಾದರೂ ಪ್ಲಾನಿಂಗ್ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಕಾಲ್ ಮಾಡಿ, ನಾನು ಅವ್ರ ನಂಬರ್ನ ಶೇರ್ ಮಾಡ್ತೀನಿ ನಿಮಗೆ. ನೀವು ಅವ್ರ ಹತ್ರ ಕಾಲ್ ಮಾಡಿ ಮಾತಾಡಿ. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ ನಾನೊಂದು ಕೆಲಸನ. ಈಗ ಫಸ್ಟು ಅದಕ್ಕೆ ಸ್ಟೋನ್ ಎಲ್ಲ ಹಾಕ್ಬಿಟ್ಟು ಫಿನಿಶ್ ಮಾಡಿ ಇಡಬೇಕು, ಆಮೇಲೆ ಮಿಕ್ಕಿರೋ ಕೆಲಸನ ಮಾಡಬೇಕು. ಸೊ ಯಾವ್ಯಾವ ಡಿಸೈನ್ ಹಾಕಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಬನ್ನಿ ನೋಡ್ಕೊಂಡು ಬನ್ನಿ, ಎಷ್ಟು ಪ್ರೈಸ್ ಏನು ಅಂತ ಎಲ್ಲನೂ ಸಹ ಹೇಳ್ತೀನಿ ನಿಮಗೆ. ಸೊ ಹೋಗಿ ನೋಡ್ಕೊಂಡು ಬನ್ನಿ. ಸೊ ಇದೆಲ್ಲ ಇವಾಗ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಿದ್ದೀನಿ. ಒಂದಷ್ಟಕ್ಕೆ ಬರೀ ಸ್ಟೋನ್ ಮಾತ್ರ ಹಾಕೋದಿತ್ತು. ಸೊ ಬರೀ ಸ್ಟೋನ್ ಮಾತ್ರ ಹಾಕಿದ್ದೀನಿ. ಇದೊಂದು ಒಂದೆರಡು ಸ್ಯಾರಿಗೆ ಇಲ್ಲಿ ನೋಡ್ಬೋದು, ಇದು ದೊಡ್ಡ ಬುಟ್ಟ ಬರುತ್ತೆ. ಬಟ್ ಕಲರ್ ಕಾಂಬಿನೇಷನ್ ಬಂದು ಡೈರೆಕ್ಟಾಗಿ ನೋಡಿದ್ರೆ ಡಾರ್ಕ್ ಗ್ರೀನ್ ಕಾಣಿಸುತ್ತೆ, ಬಟ್ ವಿಡಿಯೋದಲ್ಲಿ ಇದು ಎರಡು ಕಲರ್ಗೂ ಮ್ಯಾಚ್ ಆಗ್ತಾ ಇಲ್ಲ. ಬಟ್ ಡಿಸೈನ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎರಡು ಸ್ಲೀವ್ಸ್ ಕೂಡ ಸೇಮ್ ಡಿಸೈನ್, ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಯೂನಿಕ್ ಕಾಣಿಸುತ್ತೆ. ಕಲರ್ ಕಾಂಬಿನೇಷನ್ ಇದ್ದರೆ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬ್ಯಾಕ್ ನೆಕ್ ಬಂದ್ಬಿಟ್ಟು ಈ ಥರ ಪಾಟ್ ನೆಕ್ಕಲ್ಲಿ ಡಿಸೈನ್ ಮಾಡಿರೋ ಅಂಥದ್ದು. ಬಟ್ ಇದಕ್ಕೆ ಸ್ಟೋನ್ ಚೈನ್ ಬಾಲ್ ಚೈನ್ ಏನೂ ಇಲ್ಲ, ಬರೀ ಥ್ರೆಡ್ ವರ್ಕ್. ಅವರೇನು ಫೋಟೋ ಕಳಿಸಿದ್ರು ಆ ಥರ ನಾನು ವರ್ಕ್ ಮಾಡಿದ್ದೀನಿ ಅಷ್ಟೇನೆ. ಇದು ಸಹ ಬಿಗ್ ಮಷಿನಲ್ಲಿ ಅಂದರೆ ಎಚ್ ಎಸ್ ಡಬ್ಲ್ಯೂ ಮಷಿನಲ್ಲೇ ನಾನು ವರ್ಕ್ ಮಾಡಿರೋ ಅಂಥದ್ದು. ಸೊ ಈ ಥರ ಇದೆ ಸ್ಲೀವ್ಸು. ಮತ್ತು ಸೇಮ್ ಡಿಸೈನು ಎರಡು ಬ್ಲೌಸ್ಗೆ ಹೇಳಿದರು ಅವರು. ಇವ್ರಿಗೆ ನಾನು ಈಗ ಒಂದು ನಾಲ್ಕೈದು ಸಲ ವರ್ಕ್ ಮಾಡಿ ಕಳಿಸಿದ್ದೀನಿ ಅವ್ರಿಗೆ. ಗದಗ ಡಿಸ್ಟಿಕ್ಕಿಂದ ಕಳಿಸಿರೋದು ಇವರು. ಈ ಥರ ಇದು ನೋಡಿ, ಇದು ಕಲರ್ ಕಾಂಬಿನೇಷನ್ ಇದೆ, ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಪ್ಯಾರೆಟ್ ಗ್ರೀನ್ ಕಲರ್ ಯೂಸ್ ಮಾಡಲಿಕ್ಕೆ ಅದು ಸೇಮ್ ಬ್ಲೌಸ್ ಕಲರೇ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಯೂಸ್ ಮಾಡಿಲ್ಲ. ಈ ಥರ ಕಾಣಿಸುತ್ತೆ ಸೇಮ್ ಡಿಸೈನ್. ಬಟ್ ಇದರಲ್ಲಿ ಈ ಬ್ಲೌಸಲ್ಲಿ ಏನಂತಂದರೆ ಕಲರ್ ಕಾಂಬಿನೇಷನ್ ಕಾಣಿಸಲ್ಲ, ಬಟ್ ಇದರ ಕಲರ್ ಕಾಂಬಿನೇಷನ್ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವೇನಾದರೂ ಪೋಸ್ಟು ಕೊರಿಯರು ಮಾಡೋರು ಏನಾದರೂ ಇದ್ದರೆ ಸ್ಯಾರಿ ಬ್ಲೌಸಲ್ಲಿ ಈ ಥರ ಪೀಸ್ನ ಬಿಟ್ಬಿಟ್ಟು ಕಳಿಸಿದ್ರೆ ನಮಗೆ ಗೊತ್ತಾಗುತ್ತೆ ಸ್ಯಾರಿ ಕಲರ್ ಇದು ಇದೆ ಅಂತ ಹೇಳ್ಬಿಟ್ಟು. ನಾನು ಹತ್ರದಿಂದನೇ ತೋರಿಸ್ತಾ ಇದ್ದೀನಿ, ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಬೋದು.
ಮತ್ತು ಸ್ಲೀವ್ಸಲ್ಲಾದ್ರೂ ಅಷ್ಟೇ, ಇದರಲ್ಲಿ ಇದರಲ್ಲಿ ಏನಂದರೆ ಅಷ್ಟೊಂದು ಕ್ಲಿಯರಾಗಿ ಕಾಣಿಸಲ್ಲ, ಇದರಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬಾ ದೊಡ್ಡ ಬುಟ್ಟ, ಟೆನ್ ಪಾಯಿಂಟ್ ಫೈವ್ ಇಂಚ್ವರೆಗೂ ಈ ಬುಟ್ಟ ಬರುತ್ತೆ. ಬಟ್ ನಾನು ದೊಡ್ಡ ಇವ್ರದ್ದು ಸ್ಲೀವ್ಸೇ ಟೆನ್ ಇಂಚ್ ಅಂತ ಹೇಳಿದ್ರು ಅವರು, ಬಟ್ ಅದಕ್ಕೋಸ್ಕರ ತುಂಬ ದೊಡ್ಡದಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಏಯ್ಟ್ ಪಾಯಿಂಟ್ ಫೈವು ಏಯ್ಟ್ ಇಂಚ್ಗೆನ ಫೈನಲ್ ಮಾಡಿದೆ. ಇದನ್ನು ಉದ್ದ ಬಂದ್ಬಿಟ್ಟು ಎಂಟು ಇಂಚ್ ಬರುತ್ತೆ, ಅಗಲ ಬಂದ್ಬಿಟ್ಟು ಸಿಕ್ಸ್ ಪಾಯಿಂಟ್ ಫೈವ್ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಬಂದ್ಬಿಟ್ಟು. ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ತಗೊಂಡು ನಿಮ್ಮ ಒಂದು ಬ್ಲೌಸ್ಗೆ ಹಾಕಿಸ್ಕೊಳ್ಬೋದು. ಇದು ತುಂಬ ಚಿಕ್ಕದು ಬೇಕು, ಒಂದು ಫೈವ್ ಪಾಯಿಂಟ್ ಐದು ಇಂಚು ಆರು ಇಂಚು ಬೇಕು ಅಂದರೆ ಈ ಬುಟ್ಟ ಸಿಗಲ್ಲ ನಿಮಗೆ. ಮಿನಿಮಮ್ ಏಯ್ಟ್ ಇಂಚ್ ಮೇಲ್ಗಡೆ ಆದ್ರೇ ಈ ಬುಟ್ಟ ಹಾಕ್ಕೊಳ್ಳೋಕೆ ಸಾಧ್ಯ. ಬಟ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತೋಳು ಫುಲ್ಲು ಕವರ್ ಆಗುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು ಕೂಡ. ಇದು ನಾಲ್ಕು ಬ್ಲೌಸು ಕೂಡ ಒಬ್ಬ ಕಸ್ಟಮರೇ ಕಳಿಸಿರೋದು, ಅವ್ರಿಗೆ ನಾನು ಇವಾಗ ಕಳಿಸ್ಬೇಕು. ಬ್ಯಾಕ್ ಡಿಸೈನ್ ಬಂದ್ಬಿಟ್ಟು ಈ ಥರ, ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ ಡಿಸೈನು. ಇನ್ನೊಂದು ಬಂದ್ಬಿಟ್ಟು ಈ ಬ್ಲೌಸು, ಈ ಡಿಸೈನ್ ಆಲ್ರೆಡಿ ತೋರಿಸಿರ್ತೀನಿ ನಿಮಗೆ ಹಳೆ ವಿಡಿಯೋದಲ್ಲಿ. ಬಟ್ ಇದು ಕೂಡ ಇವಾಗ ಫೈವ್ ಫಿಫ್ಟಿ ಈ ಮಷಿನಲ್ಲಿ ಹಾಕಿರೋ ಅಂತಹ ಡಿಸೈನ್ನೇ. ಯಾಕೆ ಅಂತಂದರೆ ಈ ಡಿಸೈನು ಬಿಗ್ ಮಷಿನಲ್ಲಿ ಕೊಟ್ಟಿಲ್ಲ ನಮಗೆ, ಬಟ್ ಅವರು ಡಿ ಅವ್ರ ಕಸ್ಟಮರ್ ಸೆಲೆಕ್ಟ್ ಮಾಡಿರೋ ಡಿಸೈನ್ ಆಗಿರೋದ್ರಿಂದ ಹಾಕಿದ್ದೀನಿ ಅಷ್ಟೇನೆ. ಸೊ ಈ ಥರ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ತೋಳಿಗೆ ಸ್ಟೋನ್ ಮಾತ್ರನೇ ಹಾಕಿರೋದು, ಬ್ಯಾಕ್ ಸೈಡ್ ಮಾತ್ರ ನಾನು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕ್ತೀನಿ. ಇಲ್ಲಾಂತಂದರೆ ಅವ್ರು ಕೇಳಿದರೆ ಮಾತ್ರ, ಇಲ್ಲಾಂತಂದರೆ ನಾನು ಸ್ಟೋನ್ ಚೈನ್ ಬಾಲ್ ಚೈನು ಯಾವುದಕ್ಕೂ ಸಹ ಪ್ರಿಫರ್ ಮಾಡೋದಕ್ಕೆ ಹೋಗಲ್ಲ. ಯಾಕೆ ಅಂತಂದರೆ ಸುಮ್ಮನೆ ತಲೆಗೆ ಸಿಗಾಕೊಳ್ಳೋದು ಕೂದಲಿಗೆ, ಮತ್ತು ಬ್ಲೌಸೆಲ್ಲ ಹಾಳಾಗಿ ಹೋಗ್ಬಿಡುತ್ತೆ ತೋಳಿಗೆ ಹಾಕಿದ್ರೆ. ಅದಕ್ಕೋಸ್ಕರ ನಾನು ಎಲ್ಲೂ ಸಹ ಸ್ಟೋನ್ ಚೈನ್ ಬಾಲ್ ಚೈನ್ನ ಕೇಳೋದಕ್ಕೆ ಹೋಗಲ್ಲ. ಸೊ ಇದು ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಇದಕ್ಕೆ ಸ್ಟೋನ್ ಚೈನ್ ಬಾಲ್ ಚೈನ್ ಕೂಡ ಆ್ಯಡ್ ಮಾಡಿದ್ದೀನಿ. ಈ ಥರ ಬರುತ್ತೆ. ನಾನು ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ, ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಬೋದು. ಇದು ಫ್ರಂಟು, ಇದು ಫ್ರಂಟ್ ತುಂಬ ಲೆಂತ್ ಇದೆ ಅಂತ ಹೇಳ್ಬಿಟ್ಟು ನಾನು ಅರ್ಧಕ್ಕೆ ಕಟ್ ಮಾಡಿದ್ದೀನಿ ಅಷ್ಟೇ. ಅವ್ರ ಅಳತೆ ಎಷ್ಟು ಬೇಕೋ ಅಷ್ಟು. ಮತ್ತು ಒಂದು ಇಂಚು ನಾನು ಎಲ್ಲ ಡಿಸೈನ್ ಕೂಡ ಅಷ್ಟೇ ಒಂದು ಇಂಚು ಎಕ್ಸ್ಟ್ರಾ ಹಾಕಿರ್ತೀನಿ. ಇಲ್ಲಿ ನೋಡ್ಬೋದು ಮಾರ್ಕಿಂಗ್ ಇರೋದು ಇಲ್ಲಿ ನಾನು ಒಂದು ಇಂಚು ಎಕ್ಸ್ಟ್ರಾ ಹಾಕಿದ್ದೀನಿ. ಸೊ ಹೆಚ್ಚು ಕಮ್ಮಿ ಬಂದರೆ ಕಟ್ ಮಾಡಲಿ, ವೇಸ್ಟ್ ಆಗಲಿ ಪರವಾಗಿಲ್ಲ, ಕಮ್ಮಿ ಬಂದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಹಾಕಿರ್ತೀನಿ. ಈ ಥರ ಇದು ಈ ಥರ ಬರುತ್ತೆ. ಇನ್ನೊಂದು ಡಿಸೈನ್ ಬಂದ್ಬಿಟ್ಟು ಈ ಥರ. ಈ ಡಿಸೈನ್ ಬಂದ್ಬಿಟ್ಟು ನಿಮಗೆ ಮೂರು ಶೇಪಲ್ಲಿ ಅವೈಲಬಲ್ ಇದೆ. ಇದು ರೌಂಡ್ ನೆಕ್ ಕೂಡ ಇದೆ, ಇವಾಗ ತೋರಿಸ್ತಾ ಇರೋ ಡಿಸೈನು. ಇದು ರೌಂಡ್ ಶೇಪಲ್ಲಿ ಕೂಡ ಅವೈಲಬಲ್ ಇದೆ, ಮತ್ತು ಯು ಶೇಪಲ್ಲಿ ಅವೈಲಬಲ್ ಇದೆ, ಈ ಥರ ವಿ ಶೇಪಲ್ಲಿ, ಎಲೆ ಶೇಪಲ್ಲಿ ಕೂಡ ಅವೈಲಬಲ್ ಇದೆ, ಮತ್ತು ಪಾಟ್ ನೆಕ್ಕಲ್ಲಿ ಕೂಡ ಅವೈಲಬಲ್ ಇದೆ ಈ ಡಿಸೈನು. ಸೊ ನೋಡ್ತಾ ಇರ್ಬೋದು ಈ ಥರ ಈ ಡಿಸೈನ್ ಕೂಡ ಅವ್ರದ್ದೇನೆ. ಸೊ ನೋಡ್ತಾ ಇರ್ಬೋದು, ಇದು ಬ್ಯಾಕ್ ಫುಲ್ಲು ಬುಟ್ಟ ಬಂದಿದೆ, ಮತ್ತು ಡಿಸೈನ್ ಬಂದ್ಬಿಟ್ಟು ಎಲೆ ಶೇಪಲ್ಲಿ ಬಂದಿದೆ. ಇದಕ್ಕೂ ಕೂಡ ಸ್ಟೋನ್ ಚೈನು ಬಾಲ್ ಚೈನು ಎಲ್ಲನೂ ಸಹ ಕೊಟ್ಟಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಫ್ರಂಟ್ ನೆಕ್ ಬಂದ್ಬಿಟ್ಟು ಈ ಥರ.
ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಬೋದು. ನಾನು ತುಂಬ ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ, ಫುಲ್ ಡಿಸೈನ್ ಕೂಡ ತೋರಿಸಿದ್ದೀನಿ. ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡು ನಿಮ್ಮ ಒಂದು ಬ್ಲೌಸ್ಗೆ ಹಾಕ್ಸ್ಕೊಬೋದು. ಮತ್ತು ಸ್ಲೀವ್ಸಲ್ಲಿ ಈ ಥರ ಬಾರ್ಡರ್ಗೆ ಲೈನ್ ಕೊಟ್ಟಿದ್ದೀನಿ, ಮತ್ತು ಇಲ್ಲಿ ಬುಟ್ಟಗಳನ್ನ ಕೊಟ್ಟಿದ್ದೀನಿ ನಾನು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಈ ಥರ ಬರುತ್ತೆ. ಸೊ ಈ ಡಿಸೈನ್ಗೆ ಪ್ರೈಸ್ ಬಂದ್ಬಿಟ್ಟು ನಾನು ಸಿಕ್ಸ್ ಹಂಡ್ರೆಡ್ ರುಪೀಸ್ನ ತಗೊಳ್ತೀನಿ. ಇದು ಗ್ರೀನ್ ಕಲರ್ ಬ್ಲೌಸ್ ಏನಿದೆಯಲ್ಲ, ಸೊ ಈ ಡಿಸೈನ್ಗೆ ನಾನು ಸಿಕ್ಸ್ ಹಂಡ್ರೆಡ್ ರುಪೀಸ್ನ ತೊಗೊಳ್ತೀನಿ ವರ್ಕ್ ಮಾಡಲಿಕ್ಕೆ. ಇನ್ ಕೇಸ್ ನೀವು ಫೈವ್ ಫಿಫ್ಟಿ ಫೋರ್ ಫಿಫ್ಟಿ ಈ ಮಷಿನ್ ಇರೋರು ನಿಮಗೆ ಡಿಸೈನ್ ಫೈಲ್ ಬೇಕು ಅಂತಂದರೆ ನಿಮಗೆ ಫಿಫ್ಟಿ ರುಪೀಸ್ ಒನ್ ಆಗುತ್ತೆ ಚಿಕ್ಕ ಮಷಿನ್ಗೆ. ಮಲ್ಟಿ ನೀಡಲ್ ದೊಡ್ಡ ಮಷಿನ್ಗೆ ಬೇಕು ಅಂದರೆ ಸೆವೆಂಟಿ ಫೈವ್ ರುಪೀಸ್ ಒಂದಾಗುತ್ತೆ. ಮತ್ತು ಇದು ಬಂದ್ಬಿಟ್ಟು ನಿಮಗೆ ಸೇಮ್ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ವಿತ್ ಬುಟ್ಟ ಸೇರಿದರೆ ಸಿಕ್ಸ್ ಹಂಡ್ರೆಡ್ ಆಗುತ್ತೆ. ಇದು ಸೇಮ್ ಸಿಕ್ಸ್ ಹಂಡ್ರೆಡು. ಇದು ಕೂಡ ಅಷ್ಟೇನೆ. ಫೈಲ್ ಬೇಕು ಅಂತಂದರೆ ಚಿಕ್ಕ ಮಷಿನಿಗೆ ಬಂದು ಫಿಫ್ಟಿ ರುಪೀಸ್ ಆಗುತ್ತೆ ನಿಮಗೆ. ಫೈಲ್ ಮಷಿನ್ ಇರೋರಿಗೆ ಏನಾದರೂ ಬೇರೆ ಕಸ್ಟಮರ್ಗೆ ಇದೇ ಥರ ಡಿಸೈನ್ ಹಾಕ್ಸ್ಬೇಕಂದ್ರೆ ಫಿಫ್ಟಿ ರುಪೀಸ್ ಒನ್ ಆಗುತ್ತೆ. ವರ್ಕ್ ಹಾಕ್ಸ್ಬೇಕು ಅಂದರೆ ಸ್ಲೀವ್ಸು ಎಲ್ಲ ಸೇರಿಬಿಟ್ಟು ಬುತ್ ವಿತ್ ಬುಟ್ಟ ಸೇರಿ ಸಿಕ್ಸ್ ಹಂಡ್ರೆಡ್ ಆಗುತ್ತೆ. ಈ ಡಿಸೈನ್ ಬಂದ್ಬಿಟ್ಟು ನಿಮಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದೇ ಸೇಮ್ ಪಾಟ್ ನೆಕ್ ಬರುತ್ತೆ, ಮತ್ತು ಯು ಶೇಪಲ್ಲಿ ಕೂಡ ಅವೈಲೇಬಲ್ ಇದೆ. ಈ ಡಿಸೈನ್ ಬಂದ್ಬಿಟ್ಟು ಯು ಶೇಪಲ್ಲಿ ಕೂಡ ಅವೈಲೇಬಲ್ ಇದೆ, ಮತ್ತು ಈ ಥರ ಬಲ್ಬ್ ಶೇಪಲ್ಲಿ ಅವೈಲೇಬಲ್ ಇದೆ. ಮತ್ತು ಸ್ಲೀವ್ಸಲ್ಲಿ ಈ ಥರ ಬುಟ್ಟ ಬರುತ್ತೆ, ಈ ಥರ ಬುಟ್ಟ ಬರುತ್ತೆ, ಮತ್ತು ಬಾರ್ಡ್ರ್ ಲೈನ್ ಕೂಡ ಬರುತ್ತೆ. ಆ ಥರ ಇದ್ದರೆ ಇದು ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಬಾರ್ಡ್ರ್ ಲೈನ್ ನಾವು ಹಾಕೋಕ್ಕೆ ಹೋಗಲ್ಲ. ಬಾರ್ಡ್ರ್ ಲೈನ್ ಬರೀ ನಮ್ಗೆ ಈ ಥರ ಬುಟ್ಟ ಬೇಡ, ಬರೀ ಬಾರ್ಡ್ರ್ ಲೈನ್ ಸಾಕು ಅಂತಂದರೆ ನಿಮಗೆ ಸಿಕ್ಸ್ ಹಂಡ್ರೆಡ್ ರುಪೀಸಲ್ಲೇ ಮುಗ್ದೋಗುತ್ತೆ. ನಮಗೆ ಈ ಥರ ಬುಟ್ಟ ಬೇಕು ಅಂತಂದರೆ ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಯಾಕಂದರೆ ಇದು ಒಂದು ಮುಕ್ಕಾಲು ಗಂಟೆ, ಒಂದು ಮುಕ್ಕಾಲು ಗಂಟೆ ಒಂದು ಬುಟ್ಟ ಬರುತ್ತೆ. ಒಂದು one hour fifty seven minute ಏನೋ ಬರುತ್ತೆ ನಮಗೆ ಒನ್ how one ಒಂದು ಬುಟ್ಟ ನಮಗೆ. ಸೊ ಎರಡು ಬುಟ್ಟ ಸೇರಿದರೆ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಸೊ ಇಷ್ಟ ಆಗುತ್ತೆ. ಇದು ಎರಡು ಕೂಡ ಸೇಮ್ ಪ್ರೈಸು, ಇದು ಮತ್ತು ಇದು ಎರಡು ಕೂಡ same price, seven hundred seven hundred. ಇದನ್ನ ಇವಾಗ ನೀಟಾಗಿ ಪ್ಯಾಕ್ ಮಾಡಿಕೊಂಡು ನವೀನ್ ಅವ್ರ ಆಫೀಸಿಂದ ಬಂದಮೇಲೆ ಇದನ್ನು ತೊಗೊಂಡು ಹೋಗ್ತಾರೆ. ಇವಾಗ ಅದು ಏನು ವರ್ಕ್ ಆಗ್ತಾ ಇದೆ ಡಿಸೈನು, ಇದನ್ನು ಕೂಡ ಸ್ಟಿಚ್ ಮಾಡಬೇಕು. ಮತ್ತು ಇನ್ನೊಂದಷ್ಟು ಬ್ಲೌಸ್ಗಳಿದೆ, ಅದನ್ನು ಕೂಡ ಸ್ಟಿಚ್ ಮಾಡಬೇಕು. ಅದನ್ನು ಸ್ಟಿಚ್ ಆದಮೇಲೆ ತೋರಿಸ್ತೀನಿ ನಿಮಗೆ. ಹಾಗೆ ಕಟಿಂಗ್ ಕೂಡ ತೋರಿಸಿ ಅಂತ ಇದ್ದೀರಾ. ಕಟಿಂಗ್ನ ನಾನು ಯಾವಾಗಾದರೂ ಇನ್ನೊಂದು ಟೈಮ್ ತೋರಿಸ್ತೀನಿ. ತುಂಬಾ ಈಸಿ ಮೆಥಡಲ್ಲಿ ಕಟ್ ಮಾಡ್ತೀರಾ ಅಂತ ಹೇಳ್ತಾರೆ.
ನೋಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟೇನೆ. ಹಾಗೆ ಸ್ಯಾರಿ ಸ್ಟಿಚ್ ಕೂಡ ಮಾಡಬೇಕು, ಬ್ಲೌಸ್ಗಳು, ಆದರೂ ಸಹ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒಂದೊಳ್ಳೆ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಒಂದು ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. Tata, bye bye, take care, lots of love.